ಥ್ರೆಡ್ ಪೈಪಿಂಗ್ ಮಾಡೋಕ್ಕೆ ಆಗೋದೇ ಇಲ್ಲ ಅಂತ ಕೆಲವೊಂದಷ್ಟು ಜನ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಇದು. ಸೊ ಥ್ರೆಡ್ ಪೈಪಿಂಗ್ನ ಆರಾಮಾಗಿ ಸಣ್ಣ ಮಿಷಿನಲ್ಲೂ ಆರಾಮಾಗಿ ಮಾಡ್ಬೋದು. ನೋಡಿ, ನಾನು ಥ್ರೆಡ್ ತೊಗೊಂಡಿದ್ದೀನಿ, ಹಾಗೆ ಬಟ್ಟೆನೂ ತೊಗೊಂಡಿದ್ದೀನಿ. ಸೊ ಯಾವಾಗಲೇ ಆಗಲಿ ಪವರ್ ಮಿಷಿನ್ ಆಗಲಿ ಸಣ್ಣ ಮಿಷಿನ್ ಆಗಲಿ ಪೈಪಿಂಗ್ ಮಾಡೋಕ್ಕೆ ಕ್ರಾಸ್ ಪೀಸಲ್ಲೇ ಕಟ್ ಮಾಡ್ಕೊಳ್ಬೇಕು ಬಟ್ಟೆನ. ಈ ಥರ ಸಿಗುತ್ತೆ. ಇದು ಬಂದು ಈ ಮಿಷಿನಲ್ಲಿ ಅಡ್ಜಸ್ಟ್ ಮಾಡುವಂಥ ಪ್ರೆಷರ್ ಫುಟ್, ಥ್ರೆಡ್ ಪೈಪಿಂಗ್ ಮಾಡುವಂತಹ ಪ್ರೆಷರ್ ಫುಟ್ಟು ಸಣ್ಣ ಮಿಷಿನಲ್ಲಿ ಮಾಡುವಂಥದ್ದು. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ಕು ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ. ಯೂಟ್ಯೂಬಲ್ಲಿ ಈ ಥರ ನಿಮಗೆ ತೋರಿಸಿಲ್ಲ ಅಂದ್ಕೊಳ್ತೀನಿ, ನಾನು ನೋಡಿರೋ ಪ್ರಕಾರ ತೋರಿಸಿಲ್ಲ. ಸೊ ಇದು ಥ್ರೆಡ್ ಪೈಪಿಂಗು ಸಣ್ಣ ಮಿಷಿನಲ್ಲಿ. ಇದು ನನ್ನ ಹಳೆ ಮಿಷಿನು. ಈಗ ನಾನು ಪವರ್ ಮಿಷಿನ್ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ನಲ್ಲಿ ನೋಡ್ಬೋದು, ಪವರ್ ಮಿಷಿನ್ ಇದೆ. ಸೊ ಇವಾಗ ಇದು ನನ್ನ ಹಳೆ ಮಿಷಿನು. ಒಂದು ಕಮೆಂಟ್ ಬಂದಿತ್ತು, ಮೇಡಮ್ ನಿಮ್ಮ ಹಳೆ ಮಿಷಿನ್ ಇದೆಯಲ್ಲ ಅದರಲ್ಲಿ ನೀವು ಥ್ರೆಡ್ ಪೈಪಿಂಗ್ ಮಾಡಿ ತೋರಿಸಿ ನೋಡೋಣ ಅಂತ. ಅಂದರೆ ನಾನು ಈ ಹಿಂದೆ ಪವರ್ ಮಿಷಿನಲ್ಲಿ ಥ್ರೆಡ್ ಪೈಪಿಂಗ್ ಮಾಡಿ ತೋರಿಸಿದ್ದೆ. ಸೊ ಆವಾಗ ನನಗೆ ಬಂದಿತ್ತು, ನಿಮ್ಮ ಹಳೆ ಮಿಷಿನ್ ಇದೆಯಲ್ಲ ಅದರಲ್ಲಿ ಥ್ರೆಡ್ ಪೈಪಿಂಗ್ ಮಾಡಿ ತೋರಿಸಿ ಅಂತ. ಸೊ ಭಾಳಷ್ಟು ಜನಕ್ಕೆ ಈ ಒಂದು ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿದೆ, ಈ ಥರ ಸಣ್ಣ ಮಿಷಿನಲ್ಲಿ ಥ್ರೆಡ್ ಪೈಪಿಂಗ್ ಮಾಡೋಕ್ಕಾಗಲ್ಲ ಅಂತ, ಥ್ರೆಡ್ ಪೈಪಿಂಗ್ ಮಾಡೋಕ್ಕಾಗೋದೇ ಇಲ್ಲ ಅಂತ ಕೆಲವೊಂದಷ್ಟು ಜನ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಇದು. ಸೊ ಇದನ್ನು ಇವತ್ತು ಪ್ರೂಫ್ ಸಮೇತ ಮಾಡಿ ನಿಮಗೆ ತೋರಿಸಿ ಥ್ರೆಡ್ ಪೈಪಿಂಗ್ ಈ ಮಿಷಿನಲ್ಲೂ ಮಾಡ್ಬೋದು ಅನ್ನೋದನ್ನು ತೋರ್ಸೋಕ್ಕೋಸ್ಕರ ಈ ವಿಡಿಯೋ. ಸೊ ಥ್ರೆಡ್ ಪೈಪಿಂಗ್ನ ಆರಾಮಾಗಿ ಸಣ್ಣ ಮಿಷಿನಲ್ಲೂ ಆರಾಮಾಗಿ ಮಾಡ್ಬೋದು. ನೋಡಿ, ನಾನು ಥ್ರೆಡ್ ತೊಗೊಂಡಿದ್ದೀನಿ, ಹಾಗೆ ಬಟ್ಟೆನೂ ತೊಗೊಂಡಿದ್ದೀನಿ. ಸೊ ಯಾವಾಗಲೇ ಆಗಲಿ ಪವರ್ ಮಿಷಿನ್ ಆಗಲಿ ಸಣ್ಣ ಮಿಷಿನ್ ಆಗಲಿ ಪೈಪಿಂಗ್ ಮಾಡೋಕ್ಕೆ ಕ್ರಾಸ್ ಪೀಸಲ್ಲೇ ಕಟ್ ಮಾಡ್ಕೊಳ್ಬೇಕು ಬಟ್ಟೆನ. ಸ್ಟ್ರೈಟ್ ಕಟ್ಟಲ್ಲಿ ಥ್ರೆಡ್ ಪೈಪಿಂಗ್ ಬರಲ್ಲ, ನೀಟಾಗಂತೂ ಬರೋದೇ ಇಲ್ಲ. ಆ ಥರ ಮಾಡಿದ್ರೂ, ಫೋರ್ಸ್ಫುಲ್ಲಿ ಮಾಡಿದ್ರೂ ಅದಷ್ಟು ನೀಟಾಗಿ ಫಿನಿಶಿಂಗ್ ಬರಲ್ಲ. ನನ್ನ ಇದು ಥ್ರೆಡ್ ಪೈಪಿಂಗ್ ಮಾಡುವಾಗ ಯಾವಾಗಲೂ ಕ್ರಾಸ್ ಕಟ್ಟಿಂಗಲ್ಲೇ ಕಟ್ ಮಾಡ್ಕೊಳ್ಳಿ ಅಂತ ನನ್ನ ಅಡ್ವೈಸು. ಸೊ ಬನ್ನಿ, ಇವತ್ತಿಂದು ಥ್ರೆಡ್ ಪೈಪಿಂಗು ಬಂದು ಸಣ್ಣ ಮಿಷಿನಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಟಾಪಿಕ್ನ ತೋರಿಸ್ತಾ ಇದ್ದೀನಿ. ತುಂಬ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ, ಹಾಗೆ ತುಂಬ ಟ್ರಿಕ್ಸ್ ಸಿಗುತ್ತೆ ಇದರಲ್ಲಿ. ಸೊ ಟಾಪಿಕ್ ಶುರು ಮಾಡೋಕ್ಕೆ ಮುಂಚೆ ಏನು ಮಾಡಬೇಕು ಹೇಳಿ, ಜಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇಂಥ ಒಳ್ಳೊಳ್ಳೆ ಟ್ರಿಕ್ಸ್ ಜೊತೆಗೆ ಒಳ್ಳೊಳ್ಳೆ ವಿಡಿಯೋಸ್ ಜೊತೆಗೆ ಇನ್ನೂ ನಾನು ನಿಮಗೆ ಹೆಚ್ಚೆಚ್ಚು ವಿಡಿಯೋನ ಕೊಡ್ತಾ ಹೋಗ್ತೀನಿ. ಸೊ ಫಸ್ಟು ನಾವು ಕ್ರಾಸ್ ಪೀಸ್ನ ಕ್ರಾಸ್ ಕಟ್ಟಿಂಗಲ್ಲಿ ಪೈಪಿಂಗ್ ಪೀಸ್ನ ಕಟ್ ಮಾಡ್ಕೊಳ್ಳೋಣ. ಸೊ 1 ಇಂಚ್ ಅಗಲ ಇದ್ದರೆ ಸಾಕು. ನಾನೇನಿಲ್ಲಿ ಮೆಷರ್ ಮಾಡ್ತಾ ಇಲ್ಲ, ಬಿಗಿನರ್ಸ್ ಇದ್ದರೆ ಮೆಷರ್ ಮಾಡ್ಕೊಳ್ಳಿ. 1 ಇಂಚು 1.25 ಇಂಚ್ ಇದ್ದರೆ ಸಾಕು. ಸೊ ಈ ರೀತಿ ಮಾಡ್ಕೊಳ್ಳಿ, ಇಲ್ಲಿ ಕಟ್ ಮಾಡ್ಕೊಳ್ಳಿ, ಇಲ್ಲಿ ನೀಟಾಗಿ.
ಸೊ ಈ ರೀತಿ ಕಟ್ ಮಾಡಿಕೊಂಡು ಇದೆರಡನ್ನೂ ಜಾಯಿಂಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ಜಾಯಿನ್ ಮಾಡ್ಕೊಳ್ಳಿ, ಒಂದು ಪೀಸ್ನ ರೆಡಿ ಮಾಡ್ಕೊಳ್ಳಿ. ಸೊ ಈ ರೀತಿ ರೆಡಿ ಮಾಡ್ಕೊಂಡಿದ್ದು ಆದಮೇಲೆ ಸೊ ಇವಾಗ ನಿಮ್ಗೊಂದಷ್ಟು ಇಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ ನೋಡಿ. ಇದು ಬಂದು ಪವರ್ ಮಿಷಿನ್ ಥ್ರೆಡ್ ಪೈಪಿಂಗ್ ಮಾಡುವಂಥ pressure foot. Power ಮಿಷಿನಲ್ಲಿ ಥ್ರೆಡ್ ಪೈಪಿಂಗ್ ಮಾಡುವಂತಹ ಪ್ರೆಷರ್ ಫುಟ್ಟು. ಇವತ್ತು ನಾನು ವಿಡಿಯೋನ ಝೂಮಲ್ಲೇ ಹಾಕಿದ್ದೀನಿ. ಸೊ ಏನಕ್ಕೆ ಅಂದರೆ ನಿಮಗೆಲ್ಲ ನೀಟಾಗಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಪವರ್ ಮಿಷಿನಲ್ಲಿ ಮಾಡುವಂಥ ಪ್ರೆಷರ್ ಫುಟ್ ಇದು. ಸೊ ನೋಡಿ, ಈ ಥರ ಸಿಗುತ್ತೆ. ಇದು ಬಂದು ಈ ಮಿಷಿನಲ್ಲಿ ಅಡ್ಜಸ್ಟ್ ಮಾಡುವಂತಹ ಪ್ರೆಷರ್ ಫುಟ್, ಥ್ರೆಡ್ ಪೈಪಿಂಗ್ ಮಾಡುವಂತಹ ಪ್ರೆಷರ್ ಫುಟ್ಟು ಸಣ್ಣ ಮಿಷಿನಲ್ಲಿ ಮಾಡುವಂಥದ್ದು. ಸೊ ನೋಡಿ, ಇವೆರಡಕ್ಕೂ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ನೋಡಿ ನೋಡಿ ಗೊತ್ತಾಗ್ತಾ ಇದೆ. ಇದು ಚಿಕ್ಕದು, ಇದು ಚಿಕ್ಕದು ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಇದು ತುಂಬ ಚಿಕ್ಕದಿದೆ ಪ್ರೆಷರ್ ಫುಟ್ಟು, ಇದು ದೊಡ್ಡದಿದೆ. ಇದು ಬಂದು ಪವರ್ ಮಿಷಿನ್ ಯೂಸ್ ಮಾಡುವಂಥದ್ದು. ಸೊ ಇದು ಬಂದು ಸಣ್ಣ ಮಿಷಿನ್ಗಳಿಗೆಲ್ಲ ಯೂಸ್ ಮಾಡುವಂಥದ್ದು. ಸೊ ಈ ರೀತಿ ಮಾರ್ಕೆಟಲ್ಲಿ ಸಿಗುತ್ತೆ, ನೀವು ಹೋಗಿ ಕೇಳಬೇಕು. ಸಣ್ಣ ಮಿಷಿನು, ಆ ಮಿಷಿನಲ್ಲಿ ಥ್ರೆಡ್ ಪೈಪಿಂಗ್ ಮಾಡುವಂಥ ಪ್ರೆಷರ್ ಫುಟ್ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಸೊ ಇದು ನನ್ನ ಹತ್ರ ಭಾಳ ವರ್ಷದಿಂದ ಇದೆ. ನಾನು ಈ ಮಿಷಿನಲ್ಲಿ ಸ್ಟಿಚ್ ಮಾಡೋವಾಗಲೇ ನಾನು ಇದನ್ನು ಹುಡುಕಿ ತೊಗೊಂಬಂದು ಇಟ್ಕೊಂಡಿದ್ದೆ. ಸೊ ಸೇಫಾಗಿ ಇಟ್ಕೊಂಡಿದ್ದೆ. ಜಸ್ಟ್ ಇವಾಗ ನಾನು ಈ ಮಿಷಿನ್ ಯೂಸ್ ಮಾಡಲ್ಲ, ಆಲ್ಮೋಸ್ಟ್ ಕರೆಂಟ್ ಇಲ್ಲ ಅಂದ್ರೂ ನಾನು ಮಾಡಲ್ಲ. ನನಗೆ ಆ ಮಿಷಿನ್ ಸೆಟ್ ಆಗಿದೆ. ಬಟ್ ಈ ಮಿಷಿನು ನನಗೆ ತುಂಬ ಚೆನ್ನಾಗಿ ಆಗಿ ಬಂದಿದೆ, ನಾನು ಯಾರಿಗೂ ಕೊಟ್ಟಿಲ್ಲ. ಇದು ಬಂದು 20 ವರ್ಷದ ಮೇಲೆಯಿಂದ ನನ್ನ ಜೊತೆ ಇದೆ. ಸೊ ಈ ಪ್ರೆಷರ್ ಫುಟ್ಟು ಈ ಮಿಷಿನ್ಗೆ ಹಾಕುವಂಥದ್ದು ಹೇಗೆ ಹಾಕೋದು ತೋರಿಸ್ತೀನಿ. ಪ್ರೆಷರ್ ಫುಟ್ನ ನೋಡಿ ಚೇಂಜ್ ಮಾಡೋದು ಈ ಥರ ಯಾರ್ಯಾರ ಮನೆಯಲ್ಲಿ ಈ ಥರ ಮಿಷಿನ್ ಇದೆ ಸೊ ಅಂಥರೆಲ್ಲ ನೋಡ್ಬೋದು. ನೋಡಿ, ಪ್ರೆಷರ್ ಫುಟ್ ಎತ್ತೋದು ಇಲ್ಲಿ ಬರುತ್ತೆ ಈ ಥರ ಮಿಷಿನಲ್ಲಿ. ಸೊ ಇಲ್ಲಿ ಇದನ್ನು ತೆಗೀರಿ, ಪ್ರೆಷರ್ ಫುಟ್ ಮೇಲೆ ಎತ್ತಿ ಇದನ್ನು ಲೂಸ್ ಮಾಡಿ. ಇಲ್ಲಿ ಬಟನ್ ಟೈಪ್ ಇರುತ್ತಲ್ಲ, ಲೂಸ್ ಮಾಡಿ. ಲೂಸ್ ಮಾಡಿದಾಗ ಈ ಟೆನ್ಷನ್ ಆಚೆ ಬರುತ್ತೆ. ನೋಡಿ, ಈ ಟೆನ್ಷನ್ ಆಚೆ ಬರುತ್ತೆ. ಸೊ ಈ ಪ್ರೆಷರ್ ಫುಟ್ಟು ಇದನ್ನು ತಗೊಳ್ಳಿ, ತಗೊಂಡು ಇದನ್ನು ಹಾಕಿ ಟೈಟ್ ಮಾಡ್ಕೊಳ್ಳಿ. ಇದನ್ನು ಟೈಟ್ ಮಾಡ್ಕೊಳ್ಳೋವಾಗ ನೀಡ್ಲನ್ನು ಒಳಗಡೆ ಇಳಿಸಿ, ನೀಡ್ಲು ಒಳಗಡೆ ಇರಬೇಕು. ಇದನ್ನು ಟೈಟ್ ಮಾಡ್ಕೊಳ್ಳಿ. ಈ ಪ್ರೆಷರ್ ಫುಟ್ ಕೆಳಗಡೆ ಬಿಡಿ. ಸೊ ಇಷ್ಟು ನೀವು ಮಾಡ್ಕೊಳ್ಬೇಕು. ಇದನ್ನು ಟೈಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಟೈಟ್ ಮಾಡ್ಕೊಂಡಿದ್ದಾದಮೇಲೆ ಒಂದ್ಸರಿ ಮಿಷಿನ್ನ ರನ್ ಮಾಡಿ, ನಿಧಾನಕ್ಕೆ ಕೈಯಲ್ಲಿ ರನ್ ಮಾಡಿ, ಅದು ಕರೆಕ್ಟಾಗಿ ಕೂತಿದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ನೋಡಿ, ಈ ಥರ ರನ್ ಮಾಡಬೇಕು. ಸೊ ಇದು ಕರೆಕ್ಟಾಗಿ ಕೂತಿದೆ, ನೀಡಲು ಟೆನ್ಷನ್ಗೆ ಟಚ್ ಆಗಬಾರ್ದು, ಆ ಥರ ರನ್ ಮಾಡಬೇಕು. ಈ ರೀತಿ ಕನ್ಫರ್ಮ್ ಮಾಡ್ಕೊಂಡಿದ್ದು ಆದಮೇಲೆ ನಾವೇನು ಪೈಪಿಂಗಿಗೆ ಅಂತ ಕಟ್ ಮಾಡ್ಕೊಂಡಿದ್ದೀವಿ ಪೀಸು, ಇದನ್ನು ತೊಗೊಳ್ಳಿ. ತೊಗೊಂಡು ಇದ್ರ ಸೆಂಟರಲ್ಲಿ ಥ್ರೆಡ್ ಇಡಬೇಕು. ಏನಿದೆ ಥ್ರೆಡ್ಡು ಈ ಸೆಂಟರಲ್ಲಿ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಟು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ವಲ್ಪ ಸ್ಟಿಚ್ ಆದಮೇಲೆ ನೋಡಿ ಈ ರೀತಿ ಪೂರ್ತಿ ಇಟ್ಕೊಳ್ಳಿ. ಇಟ್ಕೊಂಡು ಈ ಸ್ಟಿಚಿಂಗ್ ಏನಿರುತ್ತೆ ಹಿಂಗೆ ಸ್ಟ್ರೈಟ್ ಕೊಡಬೇಡಿ, ಜಸ್ಟ್ ನೋಡಿ ಈ ರೀತಿ ಕ್ರಾಸಲ್ಲಿ ಕೊಡಿ. ಆವಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈ ಥ್ರೆಡ್ ಪೈಪಿಂಗ್ ಅನ್ನೋದು ಚಿಕ್ಕದಾಗಿ ತುಂಬ ಚೆನ್ನಾಗಿ ಗುಂಡಿಗೆ ಬರುತ್ತೆ. ಪವರ್ ಮಿಷಿನ್ ಆಗಲಿ ಸಣ್ಣ ಮಿಷಿನಲ್ಲಿ ಯಾವುದೇ ಆಗಲಿ ನೋಡಿ ಈ ರೀತಿ ಕ್ರಾಸಾಗಿ ಕೊಡಿ. ನೋಡಿ ನೋಡಿ ಥ್ರೆಡ್ ಪೈಪಿಂಗು ರೆಡಿ ಕಾಣಿಸ್ತಾ ಇದೆಯಾ? ನಾನಿವತ್ತು ಝೂಮಲ್ಲಿ ಹಾಕಿದ್ದೀನಿ ವಿಡಿಯೋ, ನಿಮಗೆ ನೀಟಾಗಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ನೋಡಿ ಚಿಕ್ಕದಾಗಿ ಥ್ರೆಡ್ ಪೈಪಿಂಗು ರೆಡಿ. ಸೊ ಯಾರ್ಯಾರಿಗೆಲ್ಲ ಸಣ್ಣ ಮಿಷಿನಲ್ಲಿ ಥ್ರೆಡ್ ಪೈಪಿಂಗ್ ಮಾಡೋಕ್ಕಾಗಲ್ಲ ಅನ್ನೋ ಡೌಟ್ ಇತ್ತು, ಸೊ ಅಂಥವ್ರಿಗೆ ಇವತ್ತು ಪ್ರೂಫ್ ಸಮೇತ ಕ್ಲಿಯರ್ ಮಾಡಿದ್ದೀನಿ. ಆರಾಮ್ಸಿ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಬೋದು, ಮಾಡೋಕ್ಕಾಗಲ್ಲ ಅನ್ನೋದೆಲ್ಲ ಸುಳ್ಳು. ಜಸ್ಟ್ ಇದಕ್ಕೆ ಅಂತ ಈ ಪ್ರೆಷರ್ ಫುಟ್ ಅನ್ನೋದೇನಿದೆ ಇದು ಬೇರೆ ಬರುತ್ತೆ. ಸಣ್ಣ ಮಿಷಿನ್ಗೆ ಹಾಕೋಕ್ಕೆ ಅಂತಲೇ ಪ್ರೆಷರ್ ಫುಟ್ಸ್ ಸಿಗುತ್ತೆ ಮಾರ್ಕೆಟಲ್ಲಿ, ಅದನ್ನು ತೊಗೊಂಬಂದು ಇಟ್ಕೊಳ್ಳಿ. ಆರಾಮ್ಸಾಗಿ ನೀವು ಥ್ರೆಡ್ ಪೈಪಿಂಗ್ನ ಮಾಡ್ಬೋದು. ಸೊ ನಿಮಗಿದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಸುಮಾರು ಜನಗಳ ತಲೆಯಲ್ಲಿ ಈ ವಿಡಿಯೋ ಇತ್ತು, ಸಾರಿ, ಸುಮಾರು ಜನಗಳ ತಲೆಯಲ್ಲಿ ಈ ಡೌಟ್ಸ್ ಇತ್ತು. ಈ ಡೌಟ್ ಕ್ಲಿಯರ್ ಮಾಡಿದ್ದೀನಿ. ಯಾಕಂದರೆ ನಾನು ಇದು ಆ ಕಾಲದಲ್ಲೇ ತೊಗೊಂಬಂದು ಇಟ್ಕೊಂಡಿರೋ ಟೆನ್ಷನ್ನು.
ಇವಾಗಂತೂ ಇನ್ನೂ ವೆರೈಟಿ ವೆರೈಟಿ ಟೆನ್ಷನ್ಗಳು ಸಿಗುತ್ತೆ. ಸೊ ಆವಾಗಲೇ ತೊಗೊಂಬಂದು ಇಟ್ಕೊಂಡಿರೋದು ಇದು ನನ್ನ ಹತ್ರ ಈಗಲೂ ಇದೆ, ಜಸ್ಟ್ ಯೂಸ್ ಮಾಡ್ತಾ ಇಲ್ಲ ಅಷ್ಟೇ. ಸೊ ಖಂಡಿತ ಈ ಥರ ಸಣ್ಣ ಮಿಷಿನಲ್ಲಿ ನೀವು ಆರಾಮಾಗಿ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಬೋದು. ಸೊ ಈ ಟಾಪಿಕ್ಕು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, I hope ಅರ್ಥ ಆಯಿತು ಅಂದ್ಕೊಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಈ ಥರ ಈ ವಿಡಿಯೋ ಬಂದು ಸುಮಾರು ಜನಕ್ಕೆ ಅವಶ್ಯಕತೆ ಇದೆ. ಶೇರ್ ಮಾಡಿ ಸಾಕು, ಏನು ಕಳ್ಕೊಳ್ಳಲ್ಲ. ಜಸ್ಟ್ ಒಂದು ಶೇರ್ ಮಾಡೋದ್ರಿಂದ ಇನ್ನೊಬ್ರಿಗೆ ನೀವೊಂದು ಮೆಸೇಜ್ ಕೊಟ್ಟಂಗಾಗುತ್ತೆ, ಈ ಥರ ಮಿಷಿನಲ್ಲಿ ಈ ರೀತಿ ಪೈಪಿಂಗ್ ಮಾಡ್ಬೋದು ಅಂತ. ಸೊ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. I hope ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಡಿಸ್ಲೈಕ್ ಕೊಡೋ ಮಾತೇ ಬರಲ್ಲ ಅಂದ್ಕೊಳ್ತೀನಿ. ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.